Hi everyone, welcome back. ನಾನು ನಿಮ್ಮ ಶಿವರಾಜ್ ಗೋವಿಂದ್ ಸರ್. ನಾವಿವತ್ತು ಈ ವಿಡಿಯೋನಲ್ಲಿ ಪ್ರೆಸೆಂಟ್ ಟೆನ್ಸ್ಗೆ ಸಂಬಂಧಪಟ್ಟಂತಹ fourth type of the present tense ಆಗಿರ್ತಕ್ಕಂತಹ present perfect continuous tense ಅನ್ನ ಕಲಿಯೋಣ. ಸೊ ಈ ಟೆನ್ಸ್ ಅನ್ನ ಕಲಿಯೋಕಿನ ಮುಂಚೆ ನಾನು ಈ ಹಿಂದೆ ಮೂರು ವಿಡಿಯೋಗಳನ್ನ ಮಾಡಿದ್ದೇನೆ. ಆ ಮೂರು ವಿಡಿಯೋಗಳು ಬಂದು simple present tense or in present indefinite tense, second one ಬಂದು present continuous tense, third one ಬಂದು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್. ಸೊ ಈಗ ನಾವು ಮಾಡಿರ್ತಕ್ಕಂಥದ್ದು fourth one, present perfect continuous tense. So ಈ ಮೂರು ಒಂದಕ್ಕೊಂದು ಲಿಂಕ್ ಇರುವಂತಹದ್ದು. ಸೊ ಆ ಹಿನ್ನೆಲೆಯಲ್ಲಿ ಎಲ್ಲ ವಿದ್ಯಾರ್ಥಿ ಮಿತ್ರರು ಮತ್ತು ಸ್ಪರ್ಧಾರ್ಥಿಗಳು ಆ ಮೂರು ವಿಡಿಯೋಗಳನ್ನ ನೋಡಿ ಮತ್ತೆ ಈ ವಿಡಿಯೋ ನೋಡಿ ತಮಗೆ ವಿಷಯ ಅರ್ಥಪೂರ್ಣವಾಗಿ ಕಲಿಕೆಗೆ ಇನ್ನಷ್ಟು ಅನುಕೂಲ ಆಗಲಿದೆ ಅಂತ ಹೇಳ್ತಾ ನಾನು ಆ ಮೂರು ವಿಡಿಯೋಗಳ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ಆ ವಿಡಿಯೋ ನೋಡಿ ಮತ್ತೆ ಈ ವಿಡಿಯೋ ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ಟಾಪಿಕ್ ಅನ್ನ ನಾವೀಗ ಶುರು ಮಾಡೋಣ. ಸೊ ಈ ಟಾಪಿಕ್ ಇನ್ನೊಂದು ವಿಶೇಷವಾಗಿ ಎಲ್ಲ ಸ್ಪರ್ಧಾರ್ಥಿ ಮತ್ತು ವಿದ್ಯಾರ್ಥಿ ಮಿತ್ರರಿಗೆ ಈ ಟಾಪಿಕ್ ಕೂಡ ಎಕ್ಸಾಮ್ ದೃಷ್ಟಿಯಿಂದ ಸಾಕಷ್ಟು ಇಂಪಾರ್ಟೆಂಟ್ ಆಗಿರುವಂತಹದ್ದು. ಸೊ ಆ ಹಿನ್ನೆಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಅನ್ನ ಈಗ ಶುರು ಮಾಡೋಣ. ಸೊ ಈ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ಕನ್ನಡದಲ್ಲಿ ಪೂರ್ಣ ನಿರಂತರ ವರ್ತಮಾನ ಕಾಲ ಅಂತ ಹೇಳಿ ಕರೆಯುವಂತಹದ್ದು. ಸೊ ಸಾಮಾನ್ಯವಾಗಿ ನೀವು ಕೇಳ್ತೀರಿ, ಟೆನ್ಸ್ ಗಳಿಗೆ ಡೆಫಿನೇಷನ್ಗಳು ಕೇಳಿರೋದಿಲ್ಲ. ಟೆನ್ಸ್ಗಳಿಗೆ ಸಂಬಂಧಪಟ್ಟಂತ ಡೆಫಿನೇಷನ್ ತಾವು ಕೇಳಿರೋದಿಲ್ಲ. ಆದ್ರೂ ಕೂಡ ತಮಗೆ ಹೆಚ್ಚಿನ ಮಾಹಿತಿ ಇರ್ಲಿ ಅನ್ನುವಂತ ಸದುದ್ದೇಶದಿಂದ ತಮಗಾಗಿ ನಾನು ಒಂದು ಸ್ಟೇಟ್ಮೆಂಟ್ ಗಳನ್ನ ಮಾಡ್ತಾ ಬರ್ತಿರುವಂತಹದ್ದು ಪ್ರತಿಯೊಂದಕ್ಕೂ. ಸೊ ಇಲ್ಲಿ ನೋಡಿ, ಈಗ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತಕ್ಕಂಥದ್ದನ್ನ ನಾವು ಯಾವೆಲ್ಲ ಸಂದರ್ಭಗಳಲ್ಲಿ ಬಳಕೆ ಮಾಡ್ತೇವೆ ಅನ್ನುವಂಥದ್ರ ಬಗ್ಗೆ ತಿಳ್ಕೊಳ್ಳೋಣ. The present perfect continuous tense is used for an action which began at some time in the past and it is still continuing. ಅಂದ್ರೆ ಈ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನುವಂಥದ್ದು ಕೆಲವೊಂದ್ಸಲ ಪಾಸ್ಟ್ ಅಲ್ಲಿ ಆಗಿರ್ಬೋದು ಅಥವಾ ಪ್ರೆಸೆಂಟ್ ಅಲ್ಲಿ ಆಗಿರ್ಬೋದು. ಈ ಮುಂಚೆನೆ ಆರಂಭಗೊಂಡು ಇಲ್ಲಿವರೆಗೂ ಅಂದ್ರೆ ಇವತ್ತಿನವರೆಗೂ ಏನ್ ಮಾಡ್ತಾ ಇರ್ಬೇಕು, ಅದು ಮುಂದೆ ಬರ್ತಾ ಇರ್ಬೇಕು. ಆ ಪ್ರಕ್ರಿಯೆ, ಆ ಒಂದು ಆಕ್ಷನ್ ಅಥವಾ ಒಂದು ಪ್ರಾಸೆಸ್ ಇರ್ತದಲ್ಲ, ಅದು ಕಂಟಿನ್ಯೂ ಆಗಿ ನಡೀತಾ ಇರ್ಬೇಕು. ಅಂದ್ರೆ ಈ ಮುಂಚೆ ಆರಂಭಗೊಂಡು ಈಗಲೂ ಕೂಡ ಅದು ಮುಂದುವರಿತಾ ಇದ್ರೆ ಅಂತ ಒಂದು ಸಂದರ್ಭಗಳಲ್ಲಿ ನಾವೇನ್ ಮಾಡ್ತೀವಿ, ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ಉಪಯೋಗ ಮಾಡ್ತೇವೆ. ನಮಗೆ ಗೊತ್ತಿಲ್ಲದೆ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಸಾಕಷ್ಟು ಬಾರಿ ಈ ಒಂದು ಟೆನ್ಸ್ ಅನ್ನ ಬಳಸ್ತಾ ಇರ್ತೇವೆ. ಆದ್ರೆ ಇದು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನುವಂತ ಒಂದು ಮಾಹಿತಿ ನಮಗೆ ಗೊತ್ತಿರುವುದಿಲ್ಲ.
ಸೊ ಅದನ್ನು ನಾವೀಗ ಒಂದೊಂದಾಗಿ ವಿವರವಾಗಿ ನೋಡ್ತಾ ಹೋಗೋಣ. ಸೊ ನಾವ್ ಈಗಾಗಲೇ ಹೇಳಿದಂತ ಈ ಒಂದು ಸ್ಟೇಟ್ಮೆಂಟ್ ತಮಗೆ ತಲೆಯಲ್ಲಿದ್ರೆ ಸಾಕು, ಈಸಿಯಾಗಿ ಈ ರೀತಿಯಾದಂತ ಸ್ಟೇಟ್ಮೆಂಟ್ಗೆ ಅರ್ಥ ಕೊಡುವಂತಹ ವಾಕ್ಯಗಳು ಬಂದ್ರೆ ಇದು present perfect continuous tense ಅಂತ ತಾವು ಐಡೆಂಟಿಫೈ ಮಾಡಬಹುದು. ಜೊತೆಗೆ ಇನ್ನೊಂದು ಸ್ಟ್ರಕ್ಚರ್ಗಳ ಮೂಲಕ ಇನ್ನಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾ ಹೋಗೋಣ. ನೋಡಿ, ಈ ಸ್ಟ್ರಕ್ಚರ್ ಏನಿದೆ ಅಲ್ಲ, ಸ್ಟ್ರಕ್ಚರ್ ಅಂದ್ರೆ ಒಂಥರ ಫಾರ್ಮುಲಾ. ಸೊ ಈ ಸ್ಟ್ರಕ್ಚರ್ ನೋಡಿ ಇಲ್ಲಿ, ಇದು ಯಾವಾಗ ಈ ಒಂದು ಸ್ಟ್ರಕ್ಚರ್ ಅಪ್ಲೈ ಆಗ್ತಂದ್ರೆ, ಎ ಪಿ ಅಂದ್ರೆ ಅಫರ್ಮೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಅಂತ. ಅಫರ್ಮೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಅಂದ್ರೆ ಸಾದಾ ಸಕಾರಾತ್ಮಕ ವಾಕ್ಯ ಅಂತ ನಾವು ಕರಿತೇವೆ. ಸೊ ಇನ್ನೊಂದು ಅಸರ್ಟಿವ್ ಅಂತ ಕೂಡ ಕರಿಬಹುದು. ಅಸರ್ಟಿವ್ ಅಂದ್ರೆ ಒಂದೇ, ಅಫರ್ಮೇಟಿವ್ ಅಂದ್ರೆ ಒಂದೇ. ಅಸರ್ಟಿವ್ ಅಥವಾ ಅಫರ್ಮೇಟಿವ್ ಪಾಸಿಟಿವ್ ಸೆಂಟೆನ್ಸ್, ಸಾದಾ ಸಕಾರಾತ್ಮಕ ವಾಕ್ಯ ಅಂತ ಕನ್ನಡದಲ್ಲಿ ಕರಿತೇವೆ. ಸೊ ಇದು ಈ ಒಂದು ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ ಇದ್ದಾಗ ಈ present perfect continuous tense ಯಾವ ರೀತಿಯಾದಂತಹ ಒಂದು ವಾಕ್ಯ ರಚನೆಯನ್ನ ಹೊಂದಿರ್ತದೆ ಅಂತ ಈಗ ನೋಡೋಣ. ಸೊ ಇಲ್ಲಿ ನೋಡಿ, ಫಸ್ಟ್ ಸಬ್ಜೆಕ್ಟ್ ಬರ್ಬೇಕು. ಅದಾದ ಬಳಿಕ have been or has been ಅನ್ನುವಂತ ಎರಡರಲ್ಲಿ ಒಂದು ಸಹಾಯಕ ಕ್ರಿಯಾಪದ ಬರಬೇಕು. ಸೊ ನೆಕ್ಸ್ಟ್ ಅದಾದ ಬಳಿಕ V1 form ಅಲ್ಲಿ ಇರ್ಬೇಕು ಮೇನ್ ವರ್ಬ್. ಸೊ ಆ V1 form ಅಲ್ಲಿ ಇರ್ತಕ್ಕಂಥ ಮೇನ್ ವರ್ಬ್ಗೆ ING add ಆಗ್ತಾ ಇರ್ಬೇಕು. ಆಮೇಲೆ next object, then full stop. So ಈ ರೀತಿಯಾದಂತ ಒಂದು ಸೆಂಟೆನ್ಸ್ ಸ್ಟ್ರಕ್ಚರ್ ಇದ್ರೆ ಅದು present perfect continuous tense used in assertive positive sentence ಅಂತ ನಾವು ಭಾವಿಸಬೇಕು. ಅರ್ಥ ಆಗ್ತಿದೆ ಅಂತ ಭಾವಿಸ್ತೇನೆ. ಸೊ ಇದೇ ಒಂದು ಸ್ಟ್ರಕ್ಚರ್ನ ಆಧಾರವಾಗಿಟ್ಕೊಂಡು ನಾವು ಇಲ್ಲಿ ಟೇಬಲ್ ಮೂಲಕ ಒಂದೊಂದು ವಿವರವಾಗಿ ಕಲಿತಾ ಹೋಗೋಣ. Have been ಎಲ್ಲಿ ಬಳಸಬೇಕು, ಹ್ಯಾಸ್ ಬಿನ್ ಎಲ್ಲಿ ಬಳಸಬೇಕು ಅನ್ನುವಂಥದ್ದನ್ನ ಈ ಒಂದು ಟೇಬಲ್ ಮೂಲಕ ಸ್ಪಷ್ಟೀಕರಣವನ್ನ ಕೊಡ್ತಾ ಹೋಗೋಣ. ಇಲ್ಲಿ ನೋಡಿ, ಸಿಂಗ್ಯುಲರ್ ಫಸ್ಟ್ ಪರ್ಸನ್, ಈ ಬ್ಲೂ, ಇನ್ನೊಂದು ಈ ಬ್ಲೂ ಇಂಕಲ್ಲಿ ಬರೆದಂತ ಎಲ್ಲ ವಾಕ್ಯಗಳು ಯಾವುದಕ್ಕೆ ಸಂಬಂಧಿಸಿವಪ್ಪ ಅಂದ್ರೆ ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ ಗಳಿಗೆ ಸಂಬಂಧಪಟ್ಟವು. ಈ ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ಗಳು ಈ ಒಂದು present perfect continuous tense ಅಲ್ಲಿ ಉಪಯೋಗ ಆಗಿರುವಂತಹದ್ದು. ಸೊ ಇಲ್ಲಿ ನೋಡಿ, singular first person, I have been teaching English. Plural first person, we have been teaching English. Singular second person, you have been teaching English. Plural second person, you have been teaching English. Singular third person, he has been teaching English. She has been teaching English. It has been teaching English. Plural third person, they have been teaching English. ಅಂದ್ರೆ ಇಲ್ಲಿ ನೋಡಿ, I have been teaching English ಅಂದ್ರೆ ನಾನು ಇಂಗ್ಲಿಷ್ ಕಲಿಸ್ತಾ ಬರ್ತಾ ಇದ್ದೀನಿ. ನಾನು ಇಂಗ್ಲಿಷ್ ಕಲಿಸ್ತಾ ಬರ್ತಾ ಇದ್ದೀನಿ ಅಂದ್ರೆ ಈಗೇ ಕಲಿಸ್ತಾ ಇಲ್ಲ, ಈ ಹಿಂದಿನಿಂದ ಕಲಿಸ್ತಾ ಬರ್ತಾ ಇದ್ದೀನಿ, ಆದ್ರೆ ಇವತ್ತಿಗೂ ಬಿಟ್ಟಿಲ್ಲ, ಅದನ್ನ ನಾನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ ಅಂತ. ಸೊ ಅಂತ ಸಂದರ್ಭಗಳಲ್ಲಿ ಈ ಒಂದು present perfect continuous tense ಉಪಯೋಗ ಆಗ್ತದೆ. ಇಲ್ಲಿ ಕೂಡ ಹಾಗೇನೆ, we have been teaching English ಅಂದ್ರೆ ನಾವು ಇಂಗ್ಲಿಷ್ ಕಲಿಸ್ತಾ ಬರ್ತಾ ಇದ್ದೀವಿ.
It means ಇವತ್ತಿನಿಂದ ಶುರು ಮಾಡಿಲ್ಲ, ಈ ಹಿಂದಿನಿಂದಲೇ ನಾವು ಶುರು ಮಾಡಿದ್ವಿ, ಆದ್ರೆ ಇವತ್ತಿಗೂ ನಿಲ್ಲಿಸಿಲ್ಲ. ಸ್ಟಿಲ್ ಅದನ್ನ ನಾವು ಮುಂದುವರಿಸ್ತಾ ಇದೀವಿ, ಹಾಗೆ ಕಲಿಸ್ತಾನೆ ಹೋಗ್ತಾ ಇದೀವಿ ಅಂತ ಒಂದು ಅರ್ಥ ಕೊಡೋ ಸಂದರ್ಭಗಳು ಈ ಟೆನ್ಸ್ ಉಪಯೋಗ ಆಗ್ತದೆ. ನೀನು ಅಥವಾ ನೀವು ಇಂಗ್ಲಿಷ್ ಕಲಿಸ್ತಾ ಬರ್ತಾ ಇದ್ದೀರಿ ಅಂತ. ಸೊ ಇಲ್ಲಿ ನೋಡಿ, ಈ have been ಮತ್ತೆ ಹ್ಯಾಸ್ ಬೀನ್ ಡಿಫರೆನ್ಸ್ ಗೊತ್ತಾಗ್ಬೇಕು ಈ ತಮಗ. ಈ have been ಬಂದಾಗ ಎಲ್ಲಿ ಎಲ್ಲಿ have been ಬರ್ತದೆ ಮತ್ತೆ ಎಲ್ಲಿ ಹ್ಯಾಸ್ ಬೀನ್ ಬರ್ತದೆ ಅನ್ನುವಂಥದ್ದು. ಇನ್ನೊಂದು, ಈ ಎಲ್ಲ ಸಬ್ಜೆಕ್ಟ್ಗಳು ಎಲ್ಲಿ ಸಿಂಗ್ಯುಲರ್ ಆಗಿರ್ತವೆ ಅಲ್ಲಿ ಹ್ಯಾಸ್ ಬೀನ್ ಬಳಸಬೇಕು. ಸಬ್ಜೆಕ್ಟ್ಗಳು ಎಲ್ಲಿ ಪ್ಲೂರಲ್ಗಳಿಂದ ಕೂಡಿರ್ತವೆ ಅಲ್ಲಿ have been ಅನ್ನು ಬಳಸಬೇಕು. ಆದ್ರೆ ಕೆಲವು ಸಂದರ್ಭಗಳಲ್ಲಿ ಎಕ್ಸೆಪ್ಷನ್ ಕೇಸ್ ಅಂತ ನಾವು ಹೇಳ್ತೀವಿ, ವಿವಾದಗಳು ಅಂತ. ಸೊ ಇಲ್ಲಿ ಐ ಅಂತಕ್ಕಂಥದ್ದು ಸಿಂಗ್ಯುಲರ್ ಸಬ್ಜೆಕ್ಟ್ ಆದ್ರೂ ಕೂಡ ನಾವು have been ಅನ್ನು ಬಳಸಿದ್ವಿ, ಇದೊಂದು ಎಕ್ಸೆಪ್ಷನ್ ಕೇಸ್. ಸೊ ಇಲ್ಲಿ ಯು ಅಂತಕ್ಕಂಥದ್ದು ಕೂಡ ಇಲ್ಲಿ ಸಿಂಗ್ಯುಲರ್ ಆದ್ರೂ have been ಬಳಸಿದಿರಲ್ಲ ಸರ್ ಅಂತ ತಾವು ಕೇಳ್ಬೋದು. ಇಲ್ಲಿ ಯು ಅಂತಕ್ಕಂಥದ್ದು ಅದು ಎರಡು ಅರ್ಥಗಳನ್ನ ಕೊಡುವಂಥದ್ದು. ಯು ಅಂದ್ರೆ ನೀನು ಹೌದು, ನೀವು ಹೌದು, ಅದು ಸಿಂಗ್ಯುಲರ್ ಹೌದು, ಪ್ಲೂರಲ್ ಹೌದು. ಆದ್ರೂ ಕೂಡ ಈ ಒಂದು ಯು ಎದುರುಗಡೆ ನಾವು ಏನ್ ಬಳಸಬೇಕು? ಹ್ಯಾವ್ ಅನ್ನೇ ಬಳಸಬೇಕು, have been ಅನ್ನೇ ಬಳಸಬೇಕು ಈ ಒಂದು ಟೆನ್ಸ್ ಅಲ್ಲಿ. ಸೊ ಇಲ್ಲಿ ಯು ಅಂತಕ್ಕಂಥದ್ದು ಕೂಡ ಸಬ್ಜೆಕ್ಟ್. ಸೊ ಇನ್ನೊಂದು ನೆಕ್ಸ್ಟ್ ನೋಡಿ, he, she, it ಅಂತಕ್ಕಂಥ ಇವೆಲ್ಲವೂ ಸಿಂಗ್ಯುಲರ್ ಸಬ್ಜೆಕ್ಟ್ಗಳು, ಹಾಗಾಗಿ ಇಲ್ಲಿ ಹ್ಯಾಸ್ ಬೀನ್ ಉಪಯೋಗ ಆಗಿರುವಂತದ್ದು. ಇಲ್ಲಿ ದೇ ಅಂತಕ್ಕಂಥದ್ದು ಪ್ಲೂರಲ್ ಸಬ್ಜೆಕ್ಟ್, ಹಾಗಾಗಿ ಇಲ್ಲಿ have been ಉಪಯೋಗ ಆಗಿರುವಂತದ್ದು. ಸೊ ಇದು ತಮಗೆ ಸ್ಪಷ್ಟವಾಗಿ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ಇದಾದ ಬಳಿಕ ನೆಕ್ಸ್ಟ್ ಬರ್ತಕ್ಕಂಥದ್ದು, ಈ ರೆಡ್ ಇಂಕ್ ಅಲ್ಲಿ ಬರೆದಂತಹ ಎಲ್ಲ ವಾಕ್ಯಗಳು ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್ಗಳು, ಅಂದ್ರೆ ಸಾದಾ ಋಣಾತ್ಮಕ ವಾಕ್ಯಗಳು ಅಂತ ಕನ್ನಡದಲ್ಲಿ ಕರಿತೀವಿ. ನೋಡಿ, ನಮಗೆ ಸಾಮಾನ್ಯವಾಗಿ ಕೆಲವೊಂದು ಸಂದರ್ಭದಲ್ಲಿ ಇಂಗ್ಲಿಷ್ ಸರಳಾಗಿ ಅರ್ಥ ಆಗ್ತದೆ, ಕನ್ನಡ ಕಷ್ಟ ಅನ್ಸ್ಬೋದು. ನೋಡಿ, ಸಾದಾ ಋಣಾತ್ಮಕ ವಾಕ್ಯ ಅಂತ ನಮ್ಗೆ ಲೆಂತಿ ಅನ್ಸ್ಬೋದು. ಸೊ ಇರ್ಲಿ, ಥಿಂಗ್ಸ್ ಅಬೌಟ್. ಈ ನೆಕ್ಸ್ಟ್ ನೋಡೋಣ. ಈ ಒಂದು ರೆಡ್ ಇಂಕ್ ಅಲ್ಲಿ ಬರೆದಂತಹ ಎಲ್ಲ ವಾಕ್ಯಗಳು ಅಸರ್ಟಿವ್ ನೆಗೆಟಿವ್ ಅಂತ ಹೇಳಿದ್ವಿ. ಅವುಗಳನ್ನ ನೋಡೋಣ ಈಗ. Singular first person, I have not been teaching English. Plural first person, we have not been teaching English. Singular second person, you have not been teaching English. Plural second person, you have not been teaching English. Singular third person, he has not been teaching English. She has not been teaching English. It has not been teaching English. Plural third person, they have not been teaching English ಅನ್ನುವಂಥದ್ದು.
ಅಂದ್ರೆ ಇಲ್ಲಿ ನೋಡಿ, I have not been teaching English ಅಂದ್ರೆ ನಾನು ಇಂಗ್ಲಿಷ್ ಕಲಿಸ್ತಾ ಬರ್ತಾ ಇಲ್ಲ ಅಂದ್ರೆ ಅರ್ಥ ಏನು? ಇವತ್ತು ಕಲಿಸ್ತಾ ಇದ್ದಿದ್ದಿಲ್ಲ, ಇವತ್ತು ಕಲಿಸ್ತಾ ಇಲ್ಲ, ಈ ಹಿಂದಿನಿಂದನೂ ಕೂಡ ನಾನು ಕಲಿಸ್ತಾ ಬಂದಿಲ್ಲ ಅನ್ನುವಂಥದ್ದು. ಸಿಂಪಲ್, ಅರ್ಥ ಆಗ್ತಿದೆ ಅಂತ ಭಾವಿಸ್ತೇನೆ. So, ಇಲ್ಲಿ ಕೂಡ ಹಾಗೇನೆ, we have not been teaching English ಅಂದ್ರೆ ನಾವು ಇಂಗ್ಲಿಷ್ ಕಲಿಸ್ತಾ ಬರ್ತಾನೆ ಇಲ್ಲ, ಮೊದಲಿಂದ ಕಲಿಸಿಲ್ಲ, ಇವತ್ತನ್ನು ಕಲಿಸ್ತಾ ಇಲ್ಲ, ಈ ಮಧ್ಯದಲ್ಲಿ ಕೂಡ ನಾವು ಕಲಿಸಿಲ್ಲ ಅನ್ನುವಂಥ ಸ್ಪಷ್ಟವಾದ ಮಾಹಿತಿಯನ್ನು ಕೊಡಬೇಕಾದ ಸಂದರ್ಭಗಳಲ್ಲಿ ಈ ಒಂದು ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್ ಅನ್ನ ನಾವು ಈ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಗಳಲ್ಲಿ ಕಾಣ್ತೇವೆ. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದೇನಪ್ಪಾ ಅಂದ್ರೆ ಇದ್ರ ಸ್ಟ್ರಕ್ಚರ್ ನೋಡಿ, ಸಿಂಪಲ್ ಆಗಿ ಅಂದ್ರೆ ಇಲ್ಲಿ ಈ ಹ್ಯಾವ್ ಆದ ತಕ್ಷಣ ಹ್ಯಾವ್ ಇದೆಯಲ್ಲ, ಹ್ಯಾವ್ ಆದ ತಕ್ಷಣ ಇಲ್ಲಿ ನಾಟ್ ಬಳಸಬೇಕು. ಇಲ್ಲಿ ಹ್ಯಾಸ್ ಆದ ತಕ್ಷಣ ಇಲ್ಲಿ not. Have ಮತ್ತೆ ಹ್ಯಾಸ್ ಇದು ಇದಾವಲ್ಲ, ಇವು ಆದ ತಕ್ಷಣನೇ ಅಂದ್ರೆ have been ಮತ್ತೆ ಹ್ಯಾಸ್ ಬೀನ್ ಮಧ್ಯದಲ್ಲಿ ನಾಟ್ ಅನ್ನ ಬಳಸಿದ್ರೆ ಅದು ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್ ನ ಸ್ಟ್ರಕ್ಚರ್ ಆಗ್ತದೆ. ಅಂದ್ರೆ ಅದರ ಫಾರ್ಮುಲಾ ಆಗ್ತದೆ. ಯಾವ್ದು? ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್ ನ ಫಾರ್ಮುಲಾ ಬಂದು have been ಮತ್ತೆ ಹ್ಯಾಸ್ ಬೀನ್ ಮಧ್ಯದಲ್ಲಿ ನಾವು ನಾಟ್ ಅಂತಕ್ಕಂಥ ನೆಗೆಟಿವ್ ವರ್ಡ್ ಅನ್ನ ಆಡ್ ಮಾಡಿದ್ರೆ ಮುಗೀತು, ಅದೇ ಸೇಮ್ ಫಾರ್ಮುಲಾ ಆಗ್ತದೆ. ಮಧ್ಯದಲ್ಲಿ have been ಮತ್ತೆ ಹ್ಯಾಸ್ ಬೀನ್ ಮಧ್ಯದಲ್ಲಿ not use ಮಾಡಿದಾಗ ಮಾತ್ರ. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. So this is what present perfect continuous tense used in assertive positive, assertive negative. So ಇದಾದ ಬಳಿಕ ಸೊ ನೆಕ್ಸ್ಟ್ ನಾವು ಈಗ ಏನ್ ಮಾಡೋಣ ಅಂದ್ರೆ ಇನ್ನು ಎರಡು ಪ್ರಕಾರದ ಸೆಂಟೆನ್ಸ್ಗಳಿವೆ. ಸೊ ಅವುಗಳಲ್ಲಿ ಈ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಯಾವ ರೀತಿಯಾಗಿ ಫಂಕ್ಷನ್ ಅನ್ನ ಮಾಡ್ತದೆ ಅನ್ನುವಂಥ ನೋಡೋಣ. ಸೊ ಅವು ಯಾವ ಎರಡಂತ ಈಗ ನೋಡೋಣ. ಸೊ ನಾವೀಗ ಈ ಒಂದು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ಇಂಟ್ರಾಗೇಟಿವ್ ಸೆಂಟೆನ್ಸ್ ಮೂಲಕ ಕಲಿಯೋಣ. ಇಂಟ್ರಾಗೇಟಿವ್ ಸೆಂಟೆನ್ಸ್ ನಲ್ಲಿ ಕೂಡ ನಾವು ಎರಡು ಪ್ರಕಾರಗಳನ್ನ ಕಾಣ್ತೇವೆ. ಫಸ್ಟ್ ಒನ್ ಬಂದು ಇಂಟ್ರಾಗೇಟಿವ್ ಪಾಸಿಟಿವ್, ಸೆಕೆಂಡ್ ಒನ್ ಬಂದು ಇಂಟ್ರಾಗೇಟಿವ್ ನೆಗೆಟಿವ್ ಅನ್ನುವಂಥದ್ದು. ಅಂದ್ರೆ ಪ್ರಶ್ನಾರ್ಥಕ ಸಕಾರಾತ್ಮಕ, ಪ್ರಶ್ನಾರ್ಥಕ ಋಣಾತ್ಮಕ ಅಂತ ಹೇಳಿ ಎರಡನೇದನ್ನು ನಾವು ನೋಡ್ತೇವೆ. ಸೊ ಆ ಎರಡು ಪ್ರಕಾರದ ಸೆಂಟೆನ್ಸ್ಗಳು ಈ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಬರೆದಾಗ ಆ ಒಂದು ಸೆಂಟೆನ್ಸ್ಗಳ ಸ್ಟ್ರಕ್ಚರ್ ಅಥವಾ ಆ ಒಂದು ಟೆನ್ಸ್ನ ಸ್ಟ್ರಕ್ಚರ್ ಯಾವ ರೀತಿ ಇರ್ತದೆ ಅನ್ನುವಂಥದ್ದನ್ನು ನಾವು ಈ ಟೇಬಲ್ ಮೂಲಕ ಕಲಿಯೋಣ. ಅದಕ್ಕಿಂತ ಮುಂಚೆ ಈ ಒಂದು ಇಂಟ್ರಾಗೇಟಿವ್ ಪಾಸಿಟಿವ್ ಮತ್ತು ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ಗಳು ನಾವು ಫ್ರೇಮ್ ಮಾಡಬೇಕಾದ್ರೆ ಈ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಸ್ಟ್ರಕ್ಚರ್ ಯಾವ ರೀತಿ ಇರ್ತದೆ, ಅಂದ್ರೆ ಅದರ ಫಾರ್ಮುಲಾ ಯಾವ ರೀತಿ ಇರ್ತದೆ ಅನ್ನುವಂಥದ್ದನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಸೊ ಈ ಬ್ಲೂ ಇಂಕಲ್ಲಿ ಬರೆದಂತಹ ಮೇಲ್ಗಡೆ ಬರೆದಂತಹ ಒಂದು ಸ್ಟ್ರಕ್ಚರ್ ಇದೆಯಲ್ಲ ಅಥವಾ ಫಾರ್ಮುಲಾ ಇದೆಯಲ್ಲ, ಇದು ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ಗೆ ಸಂಬಂಧಪಟ್ಟಂತಹ ಫಾರ್ಮುಲಾ ಅಥವಾ ಸೆಂಟೆನ್ಸ್ ಸ್ಟ್ರಕ್ಚರ್. ಸೊ ಇಲ್ಲಿ ನಾವು ಫಸ್ಟ್ ಏನ್ ಬರೀಬೇಕಂದ್ರೆ have R has ಅನ್ನುವಂತ ಎರಡು ಹೆಲ್ಪಿಂಗ್ ವರ್ಬ್ಗಳು ಬರ್ತವೆ. ಎರಡು ಏಕಕಾಲಕ್ಕೆ ಬರುವುದಿಲ್ಲ, ಅಲ್ಲಿ ಸಂದರ್ಭಕ್ಕೆ ಅನುಸಾರವಾಗಿ. ಸೊ ಅದು ಯಾವ ಸಂದರ್ಭದಲ್ಲಿ ಹ್ಯಾವ್ ಬಳಸಬೇಕು, ಯಾವ ಸಂದರ್ಭಗಳಲ್ಲಿ ಹ್ಯಾಸ್ ಅನ್ನ ಬಳಸಬೇಕು ಅನ್ನುವಂಥದ್ದನ್ನ ಈ ಟೇಬಲ್ ಮೂಲಕ ವಿಶ್ಲೇಷಣೆ ಮಾಡುವಾಗ ಹೇಳ್ತೇನೆ. ಫಸ್ಟ್ have R has ಆಯ್ತು. ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು? ಸಬ್ಜೆಕ್ಟ್ ಅನ್ನು ಬರಿಬೇಕು. ಅದಾದ ಬಳಿಕ ಬೀನ್ ಅನ್ನ ಬರಿಬೇಕು. ಅದಾದ ಬಳಿಕ V1 form ಅಲ್ಲಿ ಇರ್ತಕ್ಕಂಥ ಮೇನ್ ವರ್ಬ್ಗೆ ING ನ ಆಡ್ ಮಾಡಬೇಕು. V1 form ಅಂತ ತಮ್ಗೆಲ್ಲ ಗೊತ್ತಿರ್ಬೇಕು. V1, V2, V3, present form, past form, past participle ಅವೆಲ್ಲ ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ. ಅದಾದ ಬಳಿಕ ನೆಕ್ಸ್ಟ್ ಆಬ್ಜೆಕ್ಟ್, ಅದಾದ ಬಳಿಕ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಕ್ವಶನ್ ಮಾರ್ಕ್. ಕ್ವಶನ್ ಮಾರ್ಕ್ ಅನ್ನ ಇಡ್ಲೇಬೇಕು ಇಂಟ್ರೋಗೇಟಿವ್ ಸೆಂಟೆನ್ಸ್ ಬಂದಾಗ. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಯಾವುದು ಈ ಬ್ಲೂ ಇಂಕಲ್ಲಿ ಬರೆದಂತಹದ್ದು. ಸೊ ಅದನ್ನ ಈಗ ನಾವು ಟೇಬಲ್ ಮೂಲಕ ವಿವರವಾಗಿ ನೋಡ್ತಾ ಈ ಒಂದು ಫಾರ್ಮುಲಾಗೆ ಈಗ ಜಸ್ಟಿಫಿಕೇಶನ್ ನ ಕೊಡ್ತಾ ಹೋಗೋಣ. ಇಲ್ಲಿ ನೋಡಿ, ಫಸ್ಟ್ ಓದೋಣ. Singular first person, have I been teaching English? ನಾನು ಟೀಚಿಂಗ್ ಮಾಡ್ತಾ ಬರ್ತಾ ಇದ್ದೇನಾ ಅನ್ನುವಂಥದ್ದು. Have I been teaching English? ನಾನು ಟೀಚಿಂಗ್ ಮಾಡ್ತಾ ಬರ್ತಿದ್ದೇನಾ? ಯಾವ್ದು ಟೀಚಿಂಗ್ ಅದು? ಇಂಗ್ಲಿಷ್. ನಾನು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದ್ದೀನಾ ಅನ್ನುವಂಥದ್ದು. Plural first person, have we been teaching English? Have we been teaching English? Singular second person, have you been teaching English? Plural second person, have you been teaching English? Singular third person, has he been teaching English? Has she been teaching English? Has it been teaching English? Plural third person, have they been teaching English? So ಈ ರೀತಿಯಾದಂತಹ ವಾಕ್ಯಗಳು ಇಂಟ್ರಾಗೇಟಿವ್ ಪಾಸಿಟಿವ್ ವಾಕ್ಯಗಳಾಗಿದ್ದು present perfect continuous tense ಅಲ್ಲಿ ಬಳಕೆಯಾಗ್ತವೆ ಅಂತ ನಾವು ನೋಡ್ತೇವೆ. ಅಲ್ಲಿ ನೋಡಿ, ನಾವು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದ್ವಾ ಅಂದ್ರೆ ಇಲ್ಲಿ ಕೂಡ ಹಾಗೇನೆ ನಾವೇನ್ ಹೇಳಿದ್ವಿ, present perfect continuous tense statement ಅಲ್ಲಿ ಹೇಳಿದ್ವಿ. ಒಂದು ಪ್ರಕ್ರಿಯೆ ಅಥವಾ ಒಂದು ಆಕ್ಷನ್ ಈ ಹಿಂದೆ ಸ್ಟಾರ್ಟ್ ಆಗಿದ್ದು ಇವತ್ತಿನವರೆಗೂ ಅಥವಾ ಈ ಕ್ಷಣದವರೆಗೂ ಅದು ಮುಂದುವರಿತಾ ಇರಬೇಕು. ಅಂತಹ ಸಂದರ್ಭಗಳಲ್ಲಿ ಮಾತ್ರ present perfect continuous tense ಉಪಯೋಗಿಸ್ಬೇಕು ಅಂತ ಹೇಳಿದ್ವಿ. ಇಲ್ಲಿ ನೋಡಿ, have I been teaching English ಅಂದ್ರೆ ನಾನು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದ್ದೀನ ಅಂದ ಅರ್ಥ ನಾನು ಈ ಹಿಂದೆ ಶುರು ಮಾಡಿದ್ದೀನಿ, ಇವತ್ತಿಗೂ ಕೂಡ ಮಾಡ್ತಾ ಇದ್ದೀನಿ ಅಂತ. ಸೊ ಈ ಒಂದು ವಾಕ್ಯದ ಅರ್ಥ ಆಗಿರುವಂತಹದ್ದು. ಸೊ ಇದಾದ ಬಳಿಕ ಇದು ಹಾಗೆ ನಾವು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದೀವ, ನೀನು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದೀಯಾ, ನೀವು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದೀಯಾ, ಅವನು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದ್ದಾನ, ಅವಳು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದ್ದಾಳ, ಅದು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದೀಯಾ, ಅವರು ಅಥವಾ ಅವು ಇಂಗ್ಲಿಷ್ ಟೀಚಿಂಗ್ ಮಾಡ್ತಾ ಬರ್ತಿದವ ಅನ್ನುವಂಥದ್ದು ಈ ಎಲ್ಲ ಬ್ಲೂ ಇಂಕಲ್ಲಿ ಬರುವಂಥ ವಾಕ್ಯಗಳ ಕನ್ನಡದ ಅರ್ಥ. ಸೊ ಇದಾದ ಬಳಿಕ ಇದು ಬ್ಲೂ ಇಂಕಲ್ಲಿ ಬರುವಂಥ ಇಂಟರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ ತಮಗೆ ಅರ್ಥವಾಗಿದೆ ಅಂತ ನಾನು ಭಾವಿಸಿ, ಸೊ ನಾನೀಗ ನೆಕ್ಸ್ಟ್ ಏನ್ ಮಾಡ್ತಿದ್ದೀರಪ್ಪ ಅಂದ್ರೆ ಸೆಕೆಂಡ್ ಸ್ಟ್ರಕ್ಚರ್ ಅಥವಾ ಸೆಕೆಂಡ್ ಫಾರ್ಮುಲಾ ಅಂತ ನಾವೇನ್ ಹೇಳಿದ್ವಿ ಇಂಟರಾಗೇಟಿವ್ ಅಲ್ಲಿ, ಅದ್ರ ಕಡೆಗೆ ಹೋಗೋಣ. ಸೊ ಅದು ಸೆಕೆಂಡ್ ಒನ್ ಯಾವುದು? ರೆಡ್ ಇಂಕಲ್ಲಿ ಬರುವಂಥದ್ದು ಇಂಟ್ರಾಗೇಟಿವ್ ನೆಗೆಟಿವ್, ಅಂದ್ರೆ ಪ್ರಶ್ನಾರ್ಥಕ ಋಣಾತ್ಮಕ ವಾಕ್ಯಕ್ಕೆ ಸಂಬಂಧಪಟ್ಟಂತ ಒಂದು ಫಾರ್ಮುಲಾ. ಯಾವ ಟೆನ್ಸ್ ಇದ್ದಾಗ? Present perfect continuous tense ಇದ್ದಾಗ ಮಾತ್ರ, ನೆನಪಿರಲಿ. ಸೊ ಇಲ್ಲಿ ನೋಡಿ, have or has. So in have or has, next subject, next not, next been, ಅದಾದ ಬಳಿಕ V1 plus ING plus object plus question mark. So ಎಲ್ಲ ಸೇಮೇ, ಯಾವ್ದು ಇಂಟ್ರಾಗೇಟಿವ್ ಪಾಸಿಟಿವ್ ಇದ್ದ ಹಾಗೆ ಇದು ಕೂಡ. ಆದ್ರೆ ಇಲ್ಲಿ ಈ ಸಬ್ಜೆಕ್ಟ್ ಆದ ಬಳಿಕ ಏನ್ ಬರ್ಬೇಕು? ನಾಟ್ ಅಂತಕ್ಕಂಥ ಒಂದು ನೆಗೆಟಿವ್ ವರ್ಡ್ ಮಾತ್ರ ಆ್ಯಡ್ ಆಗ್ಬೇಕು. ಅದ್ ಬಿಟ್ರೆ ಇನ್ನು ಬಾಕಿ ಇದೆಲ್ಲ ಸೇಮ್ ಇರುವಂತಹದ್ದು. ಯಾವುದು? ಇಂಟ್ರಾಗೇಟಿವ್ ಪಾಸಿಟಿವ್ ಮತ್ತೆ ಇಂಟ್ರಾಗೇಟಿವ್ ನೆಗೆಟಿವ್ ಎರಡು ವಾಕ್ಯಗಳು. ಸೊ ಈಗ ಮೊದಲಿಗೆ ಓದ್ತಾ ಹೋಗೋಣ. ಸಿಂಗ್ಯುಲರ್ ಫಸ್ಟ್ ಪರ್ಸನ್, ಈ ನಾವು ಏನ್ ನೋಡ್ತಿದೀವಿ? Interrogative negative, singular first person. Have I not been teaching English? ನಾನು ಟೀಚಿಂಗ್ ಮಾಡ್ತಾ ಬರ್ತಿಲ್ವಾ? ಇಲ್ಲಿ ನೆಗೆಟಿವ್ ಇರುವಂತಹದ್ದು. ಆದ್ರೂ ಕೂಡ ಸ್ಟಾರ್ಟ್ ಮಾಡಿದ ಬಗ್ಗೆ ಚರ್ಚೆ ಆಗ್ತಿದೆ. ಆದ್ರೆ ಇವತ್ತಿನ ಸ್ಟಾರ್ಟ್ ಆದಾಗಿನಿಂದ ಹಿಡಿದು ಇವತ್ತಿನವರೆಗೂ ಆ ಚರ್ಚೆಯನ್ನ ಒಳಗೊಂಡ ಇದು ಇಂಡೈರೆಕ್ಟ್ ಆಗಿ ಹಿಡನ್ ಮೀನಿಂಗ್ ಅನ್ನು ಒಳಗೊಂಡಿದೆ. ಯಾವುದು? ಈ ಒಂದು ವಾಕ್ಯ. So next, plural first person, have we not been teaching English? Singular second person, have you not been teaching English? Plural second person, have you not been teaching English? Singular third person, has he not been teaching English? Has she not been teaching English? Has it not been teaching English? Plural third person, have they not been teaching English? ಇಲ್ಲಿ ನೆಗೆಟಿವ್ ಇದ್ರೂ ಕೂಡ ಅವರು ಇಂಗ್ಲಿಷ್ ಕಲಿಸ್ತಾ ಇಲ್ಲ ಅನ್ನುವಂಥದ್ದನ್ನ ಈ ಹಿಂದಿನಿಂದ ಆ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ಆ ಒಂದು ಇಡೀ ಪ್ರೋಸೆಸ್ ಹಾಗೆಯೇ ತಂದು ಇವತ್ತಿನವರೆಗೂ ಅವರು ಕಲಿಸ್ತಾ ಇಲ್ವಾ, ಕಲಿಸ್ತಿಲ್ವಾ ಅನ್ನುವಂಥದ್ದನ್ನ ನೆಗೆಟಿವ್ ಆಗಿ ಇಲ್ಲಿ ತೋರಿಸಿದ್ರು ಕೂಡ ಪ್ರೋಸೆಸ್ ಮಾತ್ರ ಅದೇ ಇರುವಂಥದ್ದು. ಅಂದ್ರೆ ಪಾಸ್ಟ್ ಇಂದ ಹಿಡಿದು ಈವನ್ ಟುಡೇ ಇವತ್ತಿನವರೆಗೂ ಇರ್ತಕ್ಕಂಥ ಒಂದು ಡಿಸ್ಕಷನ್ ಬಂದಾಗ ಈ ರೀತಿಯಾದಂಥ ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ಗಳನ್ನ ನಾವು present perfect continuous tense ಅಲ್ಲಿ ಉಪಯೋಗ ಮಾಡುವಂತಹದ್ದು. ಸೊ ಇನ್ನೊಂದು ಹೇಳ್ತೇನೆ ಅಂತಿದ್ದೆ ನಾನು, ಏನಪ್ಪಾ ಅಂದ್ರೆ ಹ್ಯಾವ್ ಮತ್ತೆ ಹ್ಯಾಸ್ ಯಾವ ರೀತಿ ಉಪಯೋಗ ಮಾಡ್ತೀವಿ ಅನ್ನುವಂಥದ್ದು. ಸೊ ನಾನು ಈ ಹಿಂದೆ ಅಸರ್ಟಿವ್ ಪಾಸಿಟಿವ್ ನೆಗೆಟಿವ್ ಹೇಳುವಾಗ ಕೂಡ ಹೇಳಿದೆ, ಅದೇ ರೀತಿ ಇಲ್ಲಿ ಇರುವಂತಹದ್ದು. ಅದರ ಡಿಫರೆನ್ಸ್ ಇಷ್ಟೇ, ಇಲ್ಲಿ ಮೊದಲಿಗೆ ಬರುವಂತಹದ್ದು ಅಲ್ಲಿ ಮಧ್ಯದಲ್ಲಿ ಬರ್ತಾ ಇತ್ತು. ಸೊ ಇಲ್ಲಿ ನೋಡಿ, ಹ್ಯಾವ್ ಅಂತಕ್ಕಂಥದ್ದು ಒಂದು ಪ್ಲೂರಲ್ ಸಬ್ಜೆಕ್ಟ್ಗಳ ಮುಂಚೆ ಬರುವಂತಹದ್ದು. ಇಲ್ಲಿ ಪ್ಲೂರಲ್ ಸಬ್ಜೆಕ್ಟ್ಗಳೇನಿರ್ತಾವಲ್ಲ ಅವುಗಳ ಮುಂಚೆ, ಯಾವಾಗ? ಇಂಟ್ರಾಗೇಟಿವ್ ಸೆಂಟೆನ್ಸ್ ನಲ್ಲಿ ಮಾತ್ರ. ನೆನಪಿರಲಿ, ಇದು ಹ್ಯಾವ್ ಅಂತಕ್ಕಂಥದ್ದು ಪ್ಲೂರಲ್ ಸಬ್ಜೆಕ್ಟ್ಗಳ ಮುಂದೆ ಬರುವಂತಹದ್ದು, ಅದಕ್ಕಿಂತ ಮುಂಚಿತವಾಗಿ. ಆದ್ರೆ ಇಲ್ಲಿ ಐ ಮತ್ತೆ ಯು ಎರಡನ್ನ ಬಿಟ್ಟು, ಇವುಗಳ ನಾನು ಈಗಾಗಲೇ ಹೇಳಿದ ಹಾಗೆ ಇವೆರಡು ಎಕ್ಸೆಪ್ಷನ್ ಕೇಸ್ಗಳು. ಈ ಐ ಅಂತಕ್ಕಂಥದ್ದು ಒಂದು ಎಕ್ಸೆಪ್ಷನ್, ಸಹಜವಾಗಿ ಕಣ್ಣಿಗೆ ಕಾಣಿಸುವಂತಹದ್ದು. ಯು ಅಂತಕ್ಕಂಥದ್ದು ಪ್ಲೂರಲ್ ಹೌದು, ಸಿಂಗ್ಯುಲರ್ ಹೌದು. ಆ ಹಿನ್ನೆಲೆಯಲ್ಲಿ ಇದು ಕೂಡ ಒಂಥರ ಎಕ್ಸೆಪ್ಷನ್ ಕೇಸೇ. ಅದ್ ಬಿಟ್ರೆ ಇನ್ನು ಉಳಿದೆಲ್ಲ ಸಂದರ್ಭಗಳಲ್ಲಿ ಸಿಂಗ್ಯುಲರ್ ಥರ್ಡ್ ಪರ್ಸನ್ ಇರಲಿ ಅಥವಾ ಯಾವುದೇ ಇರ್ಲದು, ಅದು ಏಕವಚನ, ಸಾರಿ, ಅದು ಸಿಂಗ್ಯುಲರ್ ಸಬ್ಜೆಕ್ಟ್ ಇತ್ತು ಅಂದ್ರೆ ಅದಕ್ಕಿಂತ ಮುಂಚಿತವಾಗಿ ಬರ್ತಕ್ಕಂಥದ್ದು ಹ್ಯಾಸ್ ಆಗಿರ್ತದೆ. ಪ್ಲೂರಲ್ ಸಬ್ಜೆಕ್ಟ್ ಇತ್ತು ಅಂದ್ರೆ ಅದಕ್ಕಿಂತ ಮುಂಚಿತವಾಗಿ ಬರ್ತಕ್ಕಂಥ ಹೆಲ್ಪಿಂಗ್ ವರ್ಬ್ ಏನಾಗಿರ್ತದೆ? ಹ್ಯಾವ್ ಆಗಿರ್ತದೆ. ಆದ್ರೆ ಐ ಮತ್ತು ಯು ಇವೆರಡನ್ನ ಹೊರತುಪಡಿಸಿ ಉಳಿದೆಲ್ಲ ಸಂದರ್ಭಗಳಲ್ಲಿ ಈ ಒಂದು ನಾನು ಹೇಳಿರ್ತಕ್ಕಂಥ ರೂಲು ಅಪ್ಲೈ ಆಗುವಂತಹದ್ದು. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ಇದಿಷ್ಟು present perfect continuous tense. ನಾವೇನ್ ಮಾಡಿದ್ವಿ? First assertive positive negative, interrogative positive negative ಅನ್ನ ನೋಡಿದ್ದೇವೆ. ಅಂದ್ರೆ ವಿಶೇಷವಾಗಿ ಈ ತರಹದ ವಾಕ್ಯಗಳು, ನಾಲ್ಕು ಪ್ರಕಾರದ ವಾಕ್ಯಗಳನ್ನ, ಒಂದೇ ವಾಕ್ಯವನ್ನ ನಾಲ್ಕು ಪ್ರಕಾರಗಳಲ್ಲಿ ಯೂಸೇಜ್ ಮಾಡ್ತಾ ಹೋಗೋದು ಸ್ಪೆಷಲಿ ಸ್ಪೋಕನ್ ಇಂಗ್ಲಿಷ್ ಕಲಿಬೇಕು ಅಂತಕ್ಕಂಥ ಇಚ್ಛೆ ಉಳ್ಳವರಿಗೆ ಸಾಕಷ್ಟು ಇಂಪಾರ್ಟೆಂಟ್ ಮತ್ತೆ ಅವರಿಗೆ ಸಾಕಷ್ಟು ಅನುಕೂಲ ಆಗುವಂಥದ್ದು. ಹಾಗೇನೆ ಕೆಲವು ವಿದ್ಯಾರ್ಥಿ ಇವತ್ತಿನ ಜೀವನದಲ್ಲಿ, ಇವತ್ತಿನ ಒಂದು ಆಧುನಿಕ ಯುಗದಲ್ಲಿ ವಿದ್ಯಾರ್ಥಿ ಮಿತ್ರರು ಬೈಹಾರ್ಟ್ ಮಾಡೋದನ್ನ ಬಿಟ್ಟು ಈ ರೀತಿಯಾದಂತಹ ಟೆನ್ಸಸ್ಗಳನ್ನ ಪರ್ಫೆಕ್ಟ್ ಆಗಿ ಕಲ್ತ್ರೆ ತಮ್ಮ ಸ್ವಂತ ವಾಕ್ಯದಲ್ಲಿ ತಮಗೆ ಗೊತ್ತಿರ್ತಕ್ಕಂಥ ಆನ್ಸರ್ಸ್ಗಳನ್ನ ಬರ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಸೊ ಇದು ತಮಗೆ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಯಾವುದು present perfect continuous tense ಅನ್ನುವಂಥದ್ದು ತಮಗೆ ಸಂಪೂರ್ಣವಾಗಿ ಮನವರಿಕೆಯಾಗಿದೆ ಅಂತ ನಾನು ಭಾವಿಸ್ತೇನೆ. So this is what we learnt, present perfect continuous tense used in interrogative positive, in interrogative negative. So ಇದಿಷ್ಟಾದ ಬಳಿಕ ಸೊ ನೆಕ್ಸ್ಟ್ ನಾವು ಮುಂದಿನ ಬರ್ತಕ್ಕಂಥ ವಿಡಿಯೋನಲ್ಲಿ ಪಾಸ್ಟ್ ಟೆನ್ಸ್ ಅನ್ನು ಕೈಗೆತ್ಕೊಳ್ಳೋಣ. ಸೊ ಈ ಒಂದು ವಿಡಿಯೋ ತಮಗೆ ಅರ್ಥವಾಗಿ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋನೊಂದಿಗೆ ಭೇಟಿ ಆಗುವವರೆಗೂ ತಮ್ಮೆಲ್ರಿಗೂ thank you.